ಬೇಕೇ ಬೇಕು, ಬೇಕೇ ಬೇಕು. ವರ್ಗಾವಣೆ ಮಾಡಿರ್ತಕ್ಕಂಥ ಬಿಒಗೆ ಧಿಕ್ಕಾರ.
ಶಾಲೆಯಲ್ಲಿ 66 ಜನ ಇದ್ದು ಒಬ್ಬರೇ ಟೀಚರ್ ಇರೋದು. ಅದ್ರಕ್ಕೆ ನಮ್ಗೆ ಪಾಠ ಮಾಡೋಕ್ಕಿನ್ನ ಟೀಚರ್ಸ್ ಬೇಕು. ಟೀಚರ್ಸ್ ನಮ್ಗೆ ಇನ್ನೂ ಕಳಿಸ್ಕೊಡಿ.
ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗುತ್ತಿವೆ. ಇದಕ್ಕೆ ಕಾರಣಗಳು ಪೋಷಕರ ಖಾಸಗಿ ಶಾಲೆಯ ವ್ಯಾಮೋಹ, ಹೆಚ್ಚುತ್ತಿರುವ ಖಾಸಗಿ ಶಾಲೆಗಳು, ಜೊತೆಗೆ ಸರ್ಕಾರದಿಂದ ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ, ಮೂಲಭೂತ ಸೌಕರ್ಯಗಳ ಕೊರತೆ, ಕಟ್ಟಡಗಳ ಕೊರತೆ, ಶಿಕ್ಷಕರ ಕೊರತೆ, ಇನ್ನೂ ಕೆಲವು ಕಡೆ ವಿದ್ಯಾರ್ಥಿಗಳ ಕೊರತೆ. ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಶಿಕ್ಷಕರಿಲ್ಲ. ವಿದ್ಯಾರ್ಥಿಗಳು, ಪೋಷಕರು, SDMC ಅಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ, ಅದು ಶಿಕ್ಷಕರು ಬೇಕೆಂದು. ಏನಪ್ಪ ಅಂದರೆ ಇಲ್ಲಿ ಇಬ್ಬರು ಶಿಕ್ಷಕರಿದ್ದರು, ಅದನ್ನು ಒಬ್ಬ ಶಿಕ್ಷಕರನ್ನು ವರ್ಗಾವಣೆ ಮಾಡಿದ್ದಾರೆ. ಇಲ್ಲಿ ಮತ್ತೊಬ್ಬ ಶಿಕ್ಷಕರನ್ನು ಕೊಡದೆ BO ಅವರು ಇಲ್ಲಿ ಕಾನೂನು ಬಾಹಿರವಾಗಿ ವರ್ಗಾವಣೆ ಮಾಡಿದ್ದಾರೆ ಅಂತೇಳಿ ಗ್ರಾಮಸ್ಥರು, ಪೋಷಕರು, SDMC ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ವಿದ್ಯಾರ್ಥಿಗಳೇ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಶಾಲೆ ಆರಂಭಗೊಂಡು 4-5 ತಿಂಗಳು ಕಳೆದರೂ ಕೂಡ ಇಲ್ಲಿ ಶಿಕ್ಷಕರಿಲ್ಲದೆ ಪಾಠ ಪ್ರವಚನಗಳು ನಿಂತಿದ್ದು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದ್ದು, ಶೀಘ್ರವಾಗಿ ಶಿಕ್ಷಕರನ್ನು ಕೊಡುವಂತೆ ಆಗ್ರಹಿಸಿ BO ವಿರುದ್ಧವಾಗಿಯೇ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನಾದರೂ ಸರ್ಕಾರ, ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳು ಮತ್ತು ಶಿಕ್ಷಕರನ್ನು ಒದಗಿಸಿ ಶಾಲೆಗಳನ್ನು ಉಳಿಸುವತ್ತ ಗಮನ ಹರಿಸಬೇಕಿದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿಯ ನೆಲವಾಗಿಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನನ್ನ ಹೆಸರು ತೇಜಸ್. ನಮ್ಮ ಶಾಲೆಯಲ್ಲಿ 66 ಜನ ಇದ್ದು ಒಬ್ಬರೇ ಟೀಚರ್ ಇರೋದು. ಅದ್ರಕ್ಕೆ ನಮ್ಗೆ ಪಾಠ ಮಾಡೋಕ್ಕಿನ್ನ ಟೀಚರ್ಸ್ ಬೇಕು. ಟೀಚರ್ಸ್ ನಮ್ಗೆ ಇನ್ನೂ ಕಳಿಸ್ಕೊಡಿ.
ಮೈತ್ರಿ, ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ 66 ವಿದ್ಯಾರ್ಥಿನಿಯರಿದ್ದಾರೆ. ಆದರೆ ಒಬ್ಬರೇ ಟೀಚರ್ ಮಾತ್ರ ಇದ್ದಾರೆ. ನಮಗೆ ಟೀಚರ್ ಇಲ್ಲದೆ ತುಂಬ ತೊಂದರೆ ಆಗಿದೆ. ನಮಗೆ ಇನ್ನೂ ಟೀಚರ್ ಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಕೋಟೆ ತಾಲೂಕು ನಂದಗುಡಿ ಹೋಬಳಿ ನೆಲವಾಗಿಲು ಗ್ರಾಮ ಹಿರಿಯ ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷನ ರಜನಿಕಾಂತ್ ಆದ ನಾನು ಮಾಧ್ಯಮದ ಮಿತ್ರರಿಗೆ ಹೇಳಬಯಸುವುದೇನೆಂದರೆ, 1ರಿಂದ 7ನೇ ತರಗತಿವರೆಗೂ ಮಕ್ಕಳು ಅಭ್ಯಾಸ ಮಾಡುತ್ತಾರೆ. 66 ಮಕ್ಕಳು ಅಭ್ಯಾಸ ಮಾಡ್ತಿದ್ದಾರೆ. ಈ ಶಾಲೆಯಲ್ಲಿ ಬಡ ಕೂಲಿ ಕಾರ್ಮಿಕರ ಮಕ್ಕಳೇ ಹೆಚ್ಚಾಗಿ ಓದುತ್ತಿದ್ದಾರೆ ಮತ್ತು ಈ ಶಾಲೆಯಲ್ಲಿ ಒಬ್ಬರೇ ಟೀಚರ್ ಇದ್ದಾರೆ. ಈಗ ಮೊದಲು ಇಬ್ಬರು ಟೀಚರ್ ಇದ್ದರು. ಅವ್ರನ್ನ BO ಅವ್ರು ಏನು ಮಾಡಿದ್ದಾರೆ, ಡೆಪ್ಟೇಷನ್ ಅಂತ ಮಾಡಿದ್ದಾರೆ. ಅವರು ಬಂದು 6 ತಿಂಗಳಾಗಿದ್ದು ಡೆಪ್ಟೇಷನ್ ಮಾಡಿದ್ದಾರೆ. ಕಾನೂನು ಪ್ರಕಾರನೂ ಇದು ತಪ್ಪಿದೆ ಮತ್ತು ಮಕ್ಕಳಿಗೂ ಅನ್ಯಾಯ ಆಗುತ್ತಿದೆ. 66 ಮಕ್ಕಳಿದ್ದಾರೆ, ತೊಂದರೆ ಆಗುತ್ತಿದೆ, ಬಡ ಮಕ್ಕಳು ಇವರು.
ವಿಶೇಷವಾಗಿ ಶಿಕ್ಷಣ ಇಲಾಖೆ ಅಧಿಕಾರಿಗಳಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮೂರಿನ ಈ ಖಾಸಗೀಕರಣದ ವ್ಯವಸ್ಥೆಯಲ್ಲಿ ನಮ್ಮೂರಿನ ಸರ್ಕಾರಿ ಶಾಲೆ 66 ಜನ ಮಕ್ಕಳಿದ್ದಾರೆ. ನಮ್ಮ ಸೌಭಾಗ್ಯ ಈಗ ಇಲ್ಲಿ ಉತ್ತಮ ಶಿಕ್ಷಣ ಕೊಡೋಕ್ಕಾಗಿ ನಮ್ಮಲ್ಲಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರ ಕೊರತೆಯೂ ಸಹ ಇದ್ದು, ಸಹ ಶಿಕ್ಷಕರು ಇಲ್ಲದೇ ಇರೋ ಕಾರಣ ಶಿಕ್ಷಣದ ವ್ಯವಸ್ಥೆ ನಶಿಸಿ ಹೋಗುವಂಥ ಅವಕಾಶ ಇದೆ. ದಯವಿಟ್ಟು ಇಲ್ಲಿಂದ ವರ್ಗಾವಣೆ ಮಾಡಿರ್ತಕ್ಕಂಥ ಶಿಕ್ಷಕರ ಜಾಗಕ್ಕೆ ಮತ್ತೊಬ್ಬ ಶಿಕ್ಷಕರನ್ನು ಕೊಟ್ಟು ನಮ್ಮ ಶಾಲೆಯ ಶಿಕ್ಷಣ ವ್ಯವಸ್ಥೆಯನ್ನು, ಮಕ್ಕಳ ಭವಿಷ್ಯದ ಉದ್ದೇಶದಿಂದ ಉತ್ತಮ ಶಿಕ್ಷಕರನ್ನು ಕೊಟ್ಟು ನಮ್ಮ ಶಾಲೆಯನ್ನು ಅಭಿವೃದ್ಧಿ ಪಡಿಸುವ ಉದ್ದೇಶದಿಂದ ನೀವು ದಯವಿಟ್ಟು ಗಮನ ಹರಿಸಿ ಒಳ್ಳೆಯ ಶಿಕ್ಷಣ ಕೊಡುವ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೇನೆ.